ಹಾಯ್ ಎಲ್ಲರಿಗೂ ನಮಸ್ಕಾರ, welcome to back Asha vlogs. ಯಾರ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮರಿಬೇಡಿ, ಓಕೆನಾ? ಇವತ್ತು ನಾನು ನಿಮ್ಗೆ ಖುಷಿ ವಿಷಯ ಹೇಳ್ತಾ ಇದ್ದೀನಿ. ಯಾಕಂದರೆ ನಮಗೆ ಕ್ರಿಸ್ಮಸ್ ಹಾಲಿಡೇಸ್ ಇದೆ, ಅದಕ್ಕೆ ನಾವು ಅಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ನನ್ನ ಮಕ್ಕಳಿಗೂ ಖುಷಿ, ನನಗೂ ಖುಷಿ. ಯಾರಿಗೆಲ್ಲ ಇಷ್ಟ ಆಗಲ್ಲ ಹೇಳಿ ಅಮ್ಮ ಮನೆ ಅಂತ ಅಂದರೆ. ನೋಡಿ, ನಾನು ಶುಕ್ರವಾರದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶುಕ್ರವಾರ ನಮಗೆ ಕ್ರಿಸ್ಮಸ್ ಸೆಲೆಬ್ರೇಷನ್ ಇತ್ತು ನನ್ನ ಮಕ್ಕಳಿಗೆ. ಅವ್ರು ಸ್ಕೂಲಿಗೆಲ್ಲ ಹೋದ್ರು, ರೆಡಿ ಮಾಡಿ ಕಳಿಸ್ದೆ. ಆ ಸೆಲೆಬ್ರೇಷನ್ ಮುಗಿಸ್ಕೊಂಬರೋಷ್ಟಕ್ಕೆ ಟ್ವೆಲ್ ತರ್ಟಿ ಆಗುತ್ತೆ. ಅಷ್ಟೊತ್ತಿಗೆ ನಾನು ಮನೆಯೆಲ್ಲ ಕೆಲಸ ಮಾಡಿ ಎಲ್ಲ ದೇವ್ರ ಪತ್ರೆ ಎಲ್ಲ ಬೆಳ್ಕೊಂಡೆಲ್ಲ ಪೂಜೆ ಮಾಡ್ಕೊಂಬಿಡೋಣ ಅಂತ ಎಲ್ಲ ಪೂಜೆ ಮಾಡಿ ಮನೆಯೆಲ್ಲ ಒರೆಸಿ, ಬಟ್ಟೆ ಎಲ್ಲ ಏನಾರು ವಾಷಿಂಗ್ ಇದ್ದರೆ ಎಲ್ಲ ವಾಷಿಂಗ್ ಎಲ್ಲ ಹಾಕಿ, ಏನೋ ಚಿಕ್ಕ ಪುಟ್ಟ ಕೆಲಸ ಎಲ್ಲ ಇರುತ್ತಲ್ಲ, ಇನ್ನೇನು ಊರಿಗೆ ಹೋಗಬೇಕು ಅಂತಂದರೆ ಎಲ್ಲರಿಗೂ ಇದ್ದಿದ್ದೆ ಅದು ಇದು ಅಂತ ಏನಾದ್ರು ಏನಾರು ಗೊತ್ತಿದ್ದರೆ ಎಲ್ಲ ವಾಶ್ ಮಾಡಿ ಎಲ್ಲ ಕ್ಲೀನಾಗಿ ಎತ್ತಿಕ್ತಿ. ಯಾಕಂದರೆ ಬರೋದೊಂದು ಟೆನ್ ಡೇಸ್ ಆಗುತ್ತಲ್ವ. ಹಸ್ಬೆಂಡ್ ಇರ್ತಾರೆ, ಅವ್ರಿಗೆ ಕೆಲಸ ಇದೆ. ನಾನು ನನ್ನ ಮಕ್ಕಳು ಮಾತ್ರ, ಅವ್ರು ಬಿಟ್ಬಿಟ್ಟು ನಮ್ಮನ್ನು ಬರ್ತಾರೆ. ಅದಕ್ಕೆ ಫ್ಯಾಮಿಲಿ ಎಲ್ಲ ಕಾರಲ್ಲಿ ಹೋಗ್ತಾಯಿದ್ವಿ. ನೋಡಿ, ಕಾರಲ್ಲಿ ಹೋಗ್ಬೇಕಾ ನಾವು ಪೆ ಡೀಸೆಲ್ ಹಾಕ್ಸ್ಕೊಂಡು ಅಂದ್ಬಿಟ್ಟು ಅಲ್ಲೇ ಹಂಗೆ ಸ್ಟಾಪ್ ಮಾಡಿದ್ವಿ ಗಾಡಿ, ಡೀಸೆಲ್ ಹಾಕ್ಸ್ಕೊತಾ ಇದ್ವಿ. ನೋಡಿ, ಎಷ್ಟು ಲವ್ ಬರ್ಡ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂದರೆ, ಅದು ಸ್ವಲ್ಪ ಮೆಶ್ ಹಾಕಿದ್ರಲ್ಲ, ಕ್ಲೀನಾಗಿ ಕಾಣ್ತಾ ಇರಲಿಲ್ಲ. ಎರಡು ಕಡೆಯೂ ಇತ್ತು, ಈ ಕಡೆ ಸೈಡು ಇತ್ತು, ಆ ಕಡೆ ಸೈಡು ಇತ್ತು. ಚೆನ್ನಾಗಿತ್ತು ನೋಡೋಕ್ಕೆ ಒಂಥರ, ನನಗೂ ಖುಷಿ ಆಗ್ತಾಯಿತ್ತು. ನನ್ನ ಮಕ್ಕಳು ನೋಡ್ತಾಯಿದ್ರು, ಮಮ್ಮಿ ವೀಡಿಯೋ ಮಾಡ್ಕೊ ಅದನ್ನು ಅಂತ ಹೇಳಿದ್ರು, ಮಾಡ್ಕೊತಾ ಇದ್ವಿ. ನೋಡಿ, ಮಧ್ಯಾಹ್ನ ಹೊರಟಿದ್ದೀವಿ. ಮಧ್ಯಾಹ್ನ ಒಂದು ಒನ್ ಓ ಕ್ಲಾಕ್ ಆಯಿತು ಮನೆಯಿಂದ ಬಿಟ್ಟಿದ್ದೀವಿ. ಆದರೂ ಎಷ್ಟು ಟ್ರಾಫಿಕ್ ಇದೆ ಅಂದರೆ, ಫ್ರೈಡೇ ಹೊರಟಿರೋದು ನಾವು, ಇನ್ನು ಸ್ಯಾಟರ್ಡೆ ಸಂಡೇ ಎಲ್ಲ ಅಂದರೆ ಇನ್ನೂ ಟ್ರಾಫಿಕ್ ಇರುತ್ತೆ ತುಂಬ. ಆದರೂ ಸ್ವಲ್ಪ ಪರವಾಗಿಲ್ಲ, ಟ್ರಾಫಿಕ್ ಇತ್ತು. ನಾವು ನೈಸ್ ರೋಡ್ ಮೇಲೆ ನೈಸ್ ರೋಡ್ ಮೇಲೆ ಹೋಗ್ತಾ ಇದ್ವಿ. ನಮ್ಮದು ಹಾಸನ್ನು, ನಾವು ನೈಸ್ ರೋಡ್ ಮೇಲೆ ಹೋಗ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿತ್ತು ಮೋಡ, ಎಷ್ಟು ಚೆನ್ನಾಗಿದೆ. ಮಧ್ಯಾಹ್ನ ಹೊರಟಿದ್ವಲ್ಲ, ಅಷ್ಟೊಂದೇನು ಬಿಸಿಲಿರಲಿಲ್ಲ, ಸ್ವಲ್ಪ ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಸ್ವಲ್ಪ ಸ್ವಲ್ಪ ಮೋಡ ಬರ್ತಾಯಿತ್ತು. ನಾವು ಮಧ್ಯಾಹ್ನ ಏನು ಊಟ ಏನು ಮನೇಲಿ ಅಡುಗೆ ಮಾಡಿರಲಿಲ್ಲ ನಾನು. ಬೆಳಗ್ಗೆ ಮಾತ್ರ ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಎಲ್ಲ ಮನೆ ಕೆಲಸನ ಮಾಡ್ಕೊಂಡಲ್ಲ, ಮಧ್ಯಾಹ್ನ ಇನ್ನೇನು ಹೊರಗೆ ಊಟ ಮಾಡಿದ್ರೆ ಆಗುತ್ತೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ನಾನು ಸರಿ ಊಟ ಮಾಡೋಣ ಹೊರಗಡೆ ಅಂದ್ಬಿಟ್ಟು ನಾವು ಈ ಸಂಭ್ರಮ ಹೋಟ್ಲ್ ಹತ್ರ ಬಂದ್ವಿ, ಆರ್ಡ್ರ್ ಮಾಡಿದ್ವಿ. ಅದಕ್ಕೆ ನಾವು ಬೇರೆ ಥರ ಏನು ಬೇಡ ತಿನ್ನೋದು, ಮಾಮೂಲಿ ಮೀಲ್ಸ್ ತೊಗೊಳೋದ ಊಟ ತೊಗೊಳೋದ ಅಂತ ಅಂದ್ಕೊಂಡ್ವಿ. ಇನ್ನು ಬೇರೆ ಥರ ಎಲ್ಲ ತಿಂದರೆ ಜರ್ನಿ ಮಾಡ್ಬೇಕಾದ್ರೆ ಒಂಥರ ಆಗುತ್ತೆ, ತುಂಬ ಅವರ್ ಕುತ್ಕೊತೀವಲ್ಲ, ಒಂದು ಎರಡು ಅವರ್ ಆದರೂ ಅದು ಹೊಟ್ಟೆ ತೊಳಸ್ದಂಗೆ ಆಗುತ್ತೆ ಅಂದ್ಬಿಟ್ಟು ನಾವು ಮೀಲ್ಸ್ ಮಾತ್ರ ಆರ್ಡ್ರ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಮೀಲ್ಸ್. ನೋಡಿ, ಎಲ್ಲ ಮಾಮೂಲಿ ಒಂದೊಂದ್ಸಲ ಚಪಾತಿ ಕೊಡ್ತಾರೆ, ಒಂದೊಂದ್ಸಲ ಪೂರಿ ಕೊಡ್ತಾರೆ. ಇವಾಗ ನಾವು ಪೂರಿದು ಮೀಲ್ಸ್ ಬಂದಿತ್ತು, ಮೊಸರು, ಮಾಮೂಲಿ ಪಲ್ಯ, ಸಾಂಬಾರು, ರಸಮ್ಮು, ಒಂದು ಸ್ವೀಟ್ ಕೊಡ್ತಾರೆ, ಇಲ್ಲಾಂದರೆ ಕೇಸರಿಬಾತ್ ಕೊಡ್ತಾರೆ, ಮತ್ತು ಮಜ್ಜಿಗೆ ಮಾಮೂಲಿ ಕೊಡ್ತಾರೆ, ಪೂರಿ, ಹಪ್ಳ, ಅನ್ನ ಕೊಟ್ಟರು. ಚೆನ್ನಾಗಿತ್ತು ಸಾಂಬಾರು. ಊಟ ಎಲ್ಲ ಮಾಡಿದ್ವಿ. ನಾವು ಬರ್ತೀವಿ ಆವಾಗ ಅಂದವೇ. ಇಲ್ಲಿ ಹಾಸನದಲ್ಲಿ ತುಂಬ ಹೋಟೆಲ್ಗಳಿದೆ. ಎಷ್ಟು ಥರ ಅಂದರೆ ಒಂದು ನನಗೆ ಗೊತ್ತಿಲ್ಲ ಅಷ್ಟಾಗಿ. ನಾವು ಒಂದು ಏಳೆಂಟು ಥರ ಹೋಟೆಲಿಗೆ ಹೋಗಿದ್ದೀವಿ. ಒಂದೊಂದು ಥರ ಎಲ್ಲದಕ್ಕೂ ಟೇಸ್ಟ್ ಮಾಡಬೇಕಲ್ಲ, ಯಾವ್ದು ಚೆನ್ನಾಗಿದೆ ಅಂದ್ಕೊಂಡು ಎಲ್ಲ ಹೋಟೆಲ್ಗೆ ಊಟ ಮಾಡಿದ್ವಿ. ಇಲ್ಲೂ ಚೆನ್ನಾಗಿತ್ತು ಊಟ. ನಾವು ಒಂದು ದಿವಸ ಟಿಫನಿಗೆ ಬಂದಿದ್ವಿ, ಇವತ್ತು ಲಂಚಿಗೆ ಬಂದಿದ್ವಿ. ನೋಡಿ, ಇಲ್ಲಿ ಊಟ ಎಲ್ಲ ಮಾಡ್ಕೊಂಡ್ವಿ. ನನ್ನ ಮಕ್ಕಳು ಸ್ವಲ್ಪ ಐಸ್ ಕ್ರೀಮ್ ಬೇಕು ಅಂತಂದರು. ಒಂದು ಅವಳಿಗೆ ಐಸ್ ಕ್ರೀಮ್ ಬೇಕು, ಅವನಿಗೆ ಚಾಕ್ಲೇಟ್ ಬೇಕು ಅಂದು ಇಬ್ಬರೂ ಚಾಕ್ಲೇಟ್ ಐಸ್ ಕ್ರೀಮು ತೊಗೊಂಡ್ರು. ತೊಗೊಂಡು ನಾವು ಇವಾಗ ಹೋಗ್ತಾಯಿದ್ವಿ. ನನ್ನ ಮಗಳು ಐಸ್ ಕ್ರೀಮ್ ತಿಂತಾಯಿದ್ಲು. ಅದು ಇದು ಏನಪ್ಪ, ಇದು ಯಾವ ಐಸ್ ಕ್ರೀಮೋ ಗೊತ್ತಿಲ್ಲ, ಅದು ಪಿಸ್ತಾ ಥರ ಇರುತ್ತೆ, ಪಿಸ್ತಾ ಐಸ್ ಕ್ರೀಮ್ ಅನಿಸುತ್ತೆ. ಅವ್ನು ಚಾಕ್ಲೇಟ್ ತಿಂತಾಯಿದ್ದ.
ನೋಡಿ, ಮೋಡ ಎಲ್ಲ ಎಷ್ಟು ಚೆನ್ನಾಗಿತ್ತು, ವೆದರು ಚೆನ್ನಾಗಿತ್ತು, ಕೂಲಾಗಿತ್ತು. ನಾವು ಕಾರಲ್ಲಿ ಹೋಗ್ತಾ ಇದ್ವಲ್ಲ, ಒಂಥರ ಗಾಳಿನೇ ಒಂಥರ ಚೆನ್ನಾಗಿತ್ತು. ಮನೇಲಿ ಸಿಟೀಲಿ ಇದ್ದಿದ್ದು ಒಂಥರ ಒಂಥರ ಗಾಳಿ ಬೇರೆ ಕಡೆ ಹಳ್ಳಿ ಸೈಡ್ ಬಂದ್ರೇ ಗಾಳಿದು ಫು ಫೀಲಿಂಗೇ ಬೇರೆ ಇರುತ್ತೆ, ಫೀಲ್ ಒಂಥರ ಚೆನ್ನಾಗಿರುತ್ತೆ. ನೋಡಿ, ನಾವೆಲ್ಲ ಆಯಿತು ಬಂದ್ವಿ. ನಾವು ಹಂಗೆ ಆನ್ the way ಶುಕ್ರವಾರ ಬಂದಿದ್ದೀವಲ್ಲ, ಅದಕ್ಕೆ ನಮ್ಮದು ಕತ್ತರಘಟ್ಟಮ್ಮ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟು ಹೋಗೋಣ ಅಂತ ಅಂದರು ನಮ್ಮ ಮನೆಯವರು. ಸರಿ, ಅವ್ರಿಗೆ ಫೋನ್ ಮಾಡಿದ್ವಿ, ಅವರು ಬರೋದು ಇನ್ನು ಸಂಜೆ ಆಗುತ್ತೆ, ನಾವು ಪೂಜೆ ಮಾಡೋಕ್ಕೆ ಬೆಳಗ್ಗೆ ಮಾತ್ರ, ಸಂಜೆ ಮಾತ್ರ ತೆಗೆಯೋದು. ಹಳ್ಳಿ ಕಡೆ ನಿಮಗೆ ಗೊತ್ತಿರೋದೇ ಅಲ್ವಾ, ಸಂಜೆ ಪೂಜೆ ಮಾಡ್ಕೊಂಡೋದ್ರೆ ಇನ್ನು ಮಾಮೂಲಿ, ಇದು ಬೆಳಗ್ಗೆ ಪೂಜೆ ಮಾಡ್ಕೊಂಡ್ರೆ ಇನ್ನು ಸಂಜೆನೇ ತೆಗೆಯೋದು ಬಾಗಿಲು. ಅದಕ್ಕೆ ನಾವು ಬರೋಷ್ಟೊತ್ತಿಗೆ ನಾಲ್ಕೂವರೆ ಆಯಿತು, ಅವ್ರು ತೆಗೆಯೋದಿಲ್ಲ ಅಂತಂದು ನಾವು ಹೊರಗಡೆ ಕೈ ಮುಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಕೈ ಮುಕ್ಕೊಂಡು ಹೋಗ್ತಾಯಿದ್ವಿ. ಇದು ಕತ್ತರಘಟ್ಟಮ್ಮ ಲಕ್ಷ್ಮೀ ದೇವರಿದೆ, ಹೆಣ್ಣು ದೇವರಿದು. ನಮ್ಮದು ಗಂಡು ದೇವರು ತಿರುಪತಿ, ನಾವು ತಿರುಪತಿ ಒಕ್ಕಲಿಗರು. ಇಲ್ಲಿ ಇದು ಗ ಹೆಣ್ಣು ದೇವರು ಲಕ್ಷ್ಮೀ ದೇವರು ಚೆನ್ನಾಗಿದೆ ಒಳಗಡೆ. ನಾನು ನೆಕ್ಸ್ಟ್ ಸಲ ಏನಾದರೂ ನಾವು ಬಂದರೆ ನಾನು ವೀಡಿಯೋ ಮಾಡ್ಕೊತೀನಿ. ಇವಾಗ ನಾವು ಮಾಮೂಲಿ ಹೊರ ಒಳ ಹೊರ ಹೊರಗಡೆ ಕೈ ಮುಕ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಾಲು ತೊಕ್ಕೊಂಡು ಒಳಗಡೆ ಹೋಗ್ತಾಯಿದ್ವಿ. ಕಾಲು ಹೊರಗೆ ಕೈ ಮುಕ್ಕೊಂಡು ನಾವು ಹೊರಗಡೆ ಒಂದು ದೇವ್ರ ಹಿಂದ್ಗಡೆ ಎಷ್ಟು ನೀರಿದೆ ಅಂದರೆ, ಫಸ್ಟ್ ನಾವು ಸ್ವಲ್ಪ ದಿವಸ ಹಿಂದೆ ಬಂದಾಗ ನೀರು ಕಮ್ಮಿ ಇತ್ತು, ಇವಾಗ ಎಷ್ಟು ನೀರಿದೆ ಅಂದರೆ ತುಂಬಿ ಫುಲ್ಲು ದೊಡ್ಡ ಕೆರೆ ಇದು. ದೇವಸ್ಥಾನದ ಹಿಂದ್ಗಡೆನೇ ಕೆರೆ ಇದೆ ಇದು. ನೋಡಿ ಎಷ್ಟು ಸಣ್ಣ ಸಂಜೆ ಅಲ್ವಾ, ಸಂಜೆ ಸೂರ್ಯ ಮುಳುಗ್ತಾ ಇತ್ತಲ್ಲ, ಅವಾಗ ನಾನು ನಿಮಗೆ ನಾನು ಮೋಡದಲ್ಲಿ ನೋಡ್ತಾ ಇದ್ದೆ, ಸೂರ್ಯನ ಕಿರಣಗಳು ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ. ನಿಮಗೆ ಅದಕ್ಕೆ ನಾನು ತೋರಿಸ್ತಾ ಇದ್ದೆ. ಒಂಥರ ಅದು ಕ್ಯಾಮ್ರದಲ್ಲಿ ಹಂಗೆ ಕ್ಲಿಯರಾಗಿ ಕಾಣೋದ್ಕಿಂತ ನೋಡೋದ್ಕಿಂತ ಕ್ಯಾಮ್ರದಲ್ಲಿ ಎಷ್ಟು ನಮಗೆ ಕಿರಣಗಳು ಕಾಣ್ತಾ ಇತ್ತು ನೋಡಿ. ತುಂಬ ದೊಡ್ಡದಾಗಿದೆ ದೇವಸ್ಥಾನ ಇದು. ನನ್ನ ಮಗನ ಫಂಕ್ಷನ್ ಇಲ್ಲೇ ಮಾಡಿದ್ವಿ. ಇಲ್ಲಿ ವರ್ಷಕ್ಕೊಂದ್ಸಲಿ ಜಾತ್ರೆ ಮಾಡ್ತಾರೆ, ಎಷ್ಟು ಜೋರಾಗಿ ಮಾಡ್ತಾರೆ ಅಂದರೆ ದೇವ್ರಿಗೆ ಮಾತ್ರ ಮೊಸರನ್ನ ನೈವೇದ್ಯ ಕೊಡ್ತಾರೆ. ಇನ್ನು ದೇವ್ರ ಹೆಸ್ರು ಹೇಳ್ಬಿಟ್ಟು ಒಪ್ಪಿಸ್ಬಿಟ್ಟು ಅಲ್ಲಿ ಎಲ್ಲ ಫುಲ್ಲು ನಾನ್ ವೆಜ್ ಮಾಡ್ತಾರೆ. ಎಷ್ಟು ಜೋರಾಗಿ ಅಂದರೆ ತುಂಬ ಒಂದು ಸಾವಿರ ಎಷ್ಟು ಸಾವಿರ ಜನ ಸೇರ್ತಾರೆ ಅಂತ ಗೊತ್ತಿಲ್ಲ. ನಾವು ಯಾವಾಗಲೂ ರಜೆ ಟೈಮಲ್ಲಿ ಇರೋದಿಲ್ಲ, ಸ್ಕೂಲ್ ಟೈಮಲ್ಲಿ ಇರುತ್ತೆ, ಒಂದ್ಸಲಿ ಬರೋಕ್ಕಾಗೋದಿಲ್ಲ, ಅದಕ್ಕೆ ನಾವು ಬಂದಿಲ್ಲ. ಇನ್ನು ನೆಕ್ಸ್ಟ್ ಸಲ ಯಾವಾಗಾದರೂ ಬಂದರೆ ನಾನು ವೀಡಿಯೋ ಮಾಡ್ಕೊತೀನಿ. ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ನಾನು ನಿಮಗೆ ಅಮ್ಮ ಮನೇಲಿ ವೀಡಿಯೋಗಳು ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. Thank you friend, bye.